ನಮಸ್ತೆ. ಈ ದಿನ ನಾವು ನೋಡುತ್ತಿರುವಂತಹ ಈ ದೇವಾಲಯ ವಿಷಯದ ಬಗ್ಗೆ ಈಗ ತಿಳಿದುಕೊಳ್ಳೋಣ.
ಹ್ಞೂ ಎಲ್ಲಿಂದ?
ಅದಕ್ಕೆ ಮೊದಲು ತಾವುಗಳು ನನ್ನ ಚಾನಲ್ಲಾದ Shrini ಒಂದು ಒಂಬತ್ತು ಆರು ಒಂಬತ್ತು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಲೈಕ್ ಬಟನ್ ಒತ್ತಿ ನನಗೆ ಪ್ರೋತ್ಸಾಹಿಸಿ.
ಹಾಂ ಹಾಂ.
ಈ ನಾಗಪ್ಪಗಳು ಇದೇ ಬೆಂಗಳೂರಿನ ಬೆಂಗಳೂರಿನ ರಾವುತ್ತನಹಳ್ಳಿ ಎಂದು ಕರೆಯುವಂಥ ಜಾಗದಲ್ಲಿರುವಂಥ ಏಷ್ಯಾಕ್ಕೆ ಬೃಹತ್ತಾದ ನಾಗನಿರುವ ಜಾಗ ಮುಕ್ತಿನಾಗ ಎಂದು ಕರೆಯುವಂಥ ಜಾಗದಲ್ಲಿ ಇರುವುದು. ಈ ಜಾಗದಲ್ಲಿ ಜನರಿಗೆ ತಮ್ಮ ನಾಗದೋಷ ಮತ್ತು ತಮ್ಮ ಯಾವುದಾದರೂ ಸರ್ಪಕ್ಕೆ ಸಂಬಂಧಪಟ್ಟಂತಹ ದೋಷಗಳಿದ್ದರೆ ಈ ದೇವಾಲಯಕ್ಕೆ ಹೋಗಿ ನಮಸ್ಕರಿಸಿಕೊಂಡು ಇಲ್ಲಿ ಚಿಕ್ಕದಾದ ಪುಟ್ಟದಾದ.